ಈ ರಾಜ್ಯದ ಜನತೆಗೆ ವರ್ಷಕ್ಕೆ ಸುಮಾರು ಅರವತ್ತು ನಾಲ್ಕು ಸಾವಿರ ಕೋಟಿಗಳನ್ನು ಕೊಟ್ಟು ಬಡವರನ್ನ, ಮಧ್ಯಮ ವರ್ಗದವರನ್ನ ಆರ್ಥಿಕವಾಗಿ ಮೇಲೆತ್ತುವ ಕೆಲಸವನ್ನು ಮಾಡಿದ್ದಾರೆ. ಬಿಜೆಪಿ ಅವಧಿಯಲ್ಲಿ ಸುಮಾರು ಇಪ್ಪತ್ತೊಂದು ಹಗರಣಗಳು ನಡೆದವು. B S Yediyurappa A P M C ಆಗಿದ್ದಾಗ ನಲವತ್ತೇಳು ಕೋಟಿ ರೂಪಾಯಿ, ಭೋವಿ ನಿಗಮದಲ್ಲಿ ಅರವತ್ತೇಳು ಕೋಟಿ ರೂಪಾಯಿ, ಎಂಬತ್ತೇಳು ಕೋಟಿ. ಶ್ರೀರಾಮುಲು ಮಂತ್ರಿ ಆಗಿದ್ದಾಗ ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಐವತ್ತು ಕೋಟಿ. ಯಡಿಯೂರಪ್ಪ ಅವರು, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ನಾನ್ನೂರ ಮೂವತ್ತು ಕೋಟಿ. ಕಿಯೋನಿಕ್ಸ್ ಅಲ್ಲಿ ಬಸವರಾಜ ಬೊಮ್ಮಾಯಿ, ಯಡಿಯೂರಪ್ಪ ಮುಖ್ಯಮಂತ್ರಿಗಳಾಗಿದ್ದಾಗ ಐನೂರು ಕೋಟಿ. ಈ ತರ ಪಟ್ಟಿ ಮಾಡ್ಕೊಂಡು ಹೋದ್ರೆ ಬಿಜೆಪಿ ಅವರು ಮತ್ತೆ ಜೆ ಡಿ ಎಸ್ ಅವರು ಸೇರಿ ಈ ರಾಜ್ಯವನ್ನ ಆಳ್ಗೆಡವಿ ಹೋಗ್ಬಿಟ್ಟವರು. ಅವರು ಕೆಡಿಸಿ ಹೋದಂತಹ ಆರ್ಥಿಕ ವ್ಯವಸ್ಥೆಯನ್ನ ಇವತ್ತು Siddharamiah ನವರು, D K Shivakumar ಅವರು ಸೇರಿ ಸರಿ ಮಾಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಇವತ್ತು ಸಹಿಸಕ್ಕಾಗ್ತಾ ಇಲ್ಲ. ಅತ್ಯಂತ ಕೆಟ್ಟ ಕೇಸ್ಗಾಗಿ ಇವತ್ತು ಬಿಜೆಪಿ ಅವರು, ಜೆ ಡಿ ಎಸ್ ಅವರು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಈ ರಾಜ್ಯದ ಜನತೆಗೆ ಗೊತ್ತಿದೆ ಯಾವುದಕ್ಕೆ ಅವರು ಹೋರಾಟ ಅಂತ. ಯಡಿಯೂರಪ್ಪನವ್ರನ್ನ ಸ್ಟೇಜ್ ಮೇಲೆ ಕುಂಡಿಸ್ಕೊಂಡು ಭ್ರಷ್ಟಾಚಾರದ ಬಗ್ಗೆ ಪಾಠ ಹೇಳಿದ್ರೆ ಇದಕ್ಕೇನಾದ್ರು ಬೆಲೆ ಇದೆಯಾ?